ಒಂದು ಬೈಕ್ ಪತ್ತೆಗಿಳಿದ ಪೊಲೀಸರಿಗೆ ಸಿಕ್ಕಿತ್ತು ನಾಲ್ಕು ಬೈಕ್ಗಳು. ಸರಣಿಗಳ್ಳರ ಹೆಡೆಮುರಿ ಕಟ್ಟಿದ್ರು ಮಹಾಲಿಂಗಪುರ ಪೊಲೀಸರು. ಹೌದು, ಬೈಕ್ ಕಳ್ಳರನ್ನ ಕೆಲವೇ ದಿನಗಳ ಅಂತರದಲ್ಲಿ ಬಂಧಿಸಿದ್ದಾರೆ. ಮಹಾಲಿಂಗಪುರ ಪಟ್ಟಣದ ಆಸ್ಪತ್ರೆ ಮುಂಭಾಗ ನಿಲ್ಲಿಸಿದ್ದ ಬೈಕ್ ಒಂದು ಫೆಬ್ರವರಿ ಎರಡರಂದು ಕಳ್ಳತನವಾಗಿತ್ತು. ಈ ಬಗ್ಗೆ ರಾಜು ಮೇಲಪ್ಪಗೋಳ್ ಎಂಬುವವರು ದೂರು ನೀಡಿದ್ರು. ಶೀಘ್ರವೇ ಪಿಎಸ್ಐ ಮಧು ಎಲ್ ಅವರ ನೇತೃತ್ವದಲ್ಲಿ ತನಿಖೆ ಕೈಗೊಂಡ್ರು. ಫೆಬ್ರವರಿ ಹದಿನೈದರಂದು ಬೈಕ್ ಕದ್ದ ಆರೋಪಿಗಳಾದ ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮದ ಬಸವರಾಜ್ ಖಾನಟ್ಟಿ ಮತ್ತು ಶಿವಬಸು ಕೌಜಲಗಿ ಎಂಬಿಬ್ಬರನ್ನ ಹೆಡೆಮುರಿ ಕಟ್ಟಿದ್ದಾರೆ. ಕೋರ್ಟ್ಗೆ ಹಾಜರುಪಡಿಸಿ ಬಂಧಿಸಿದ್ದಾರೆ.
ಈ ಕೇಸಲ್ಲಿ ನಾವು ಒಂದು ಬೈಕ್ ಕಳ್ತನ ಆಗಿದೆ ಅಂತೇಳಿ ಅವರು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಆ ಬೈಕನ್ನು ನಾವು ಸತತವಾಗಿ ಒಂದು ಹದಿನೇಳು ಹದಿನೇಳು ದಿನಗಳಿಂದ ನಾವು ಪತ್ತೆ ಮಾಡೋದಕ್ಕೆ ಎಲ್ಲ ರೀತಿಯಿಂದ ನಾವು ಹಾಗೆ ನಮ್ಮ ಸಿಬ್ಬಂದಿಯವರು ಪ್ರಯತ್ನ ಪಟ್ಟು ಆ ಪ್ರಕಾರವಾಗಿ ಇವತ್ತು ಅಂದರೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಆರೋಪಿಗಳು ನಮಗೆ ಸಿಕ್ಕಿರ್ತಾರೆ. ಈ ಆರೋಪಿಗಳನ್ನು ನಾವು ನಮ್ಮ ಕಸ್ಟಡಿ ತಗೊಂಡು ತೆಗೆದುಕೊಂಡು ಎಲ್ಲ ರೀತಿ ಪ್ರೊಸೀಜರ್ ಕೂಡ ಮಾಡಿ, ಈ ಕೇಸ್ ರಿಲೇಟೆಡು ಎಲ್ಲ ರೀತಿ ಪ್ರೊಸೀಜರ್ಗಳನ್ನು ಕೂಡ ನಾವು ಮಾಡಿ ಆರೋಪಿಗಳನ್ನು ನಾವು ಕೋರ್ಟ್ ಮುಖಾಂತರ ಜೈಲಿಗೆ ಕೊಟ್ಟಿರ್ತೇವೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ನಾವು ಅಫೆನ್ಸಲ್ಲಿ ಆರೋಪಿಗಳನ್ನು ವಿಚಾರಣೆ ಮಾಡಿದಾಗ ನಮಗೆ ಅಫೆನ್ಸ್ ಆಗಿರುವಂಥ ಒಂದು ಬೈಕ್ ಜೊತೆಗೆ ಇನ್ನುಳಿದ ಮೂರು ಬೈಕ್ಗಳು ಕೂಡ ಸಿಕ್ಕಿರ್ತವೆ.
ಕೋರ್ಟ್ಗೆ ಹಾಜರುಪಡಿಸಿ ಬಂಧಿಸಿದ್ದಾರೆ. ಬಂಧಿತರು ಇದಕ್ಕೂ ಮೊದಲು ಗೋಕಾಕ್, ಮುಧೋಳ ಸೇರಿದಂತೆ ಹಲವು ಕಡೆ ಕಳ್ಳತನ ಮಾಡಿದ್ರು ಅಂತ ತನಿಖೆ ವೇಳೆ ಗೊತ್ತಾಗಿದೆ. ಒಟ್ಟು ನಾಲ್ಕು ಬೈಕ್ಗಳನ್ನ ಇವರು ಕದ್ದಿದ್ದು ಎಲ್ಲವನ್ನೂ ವಶಕ್ಕೆ ಪಡೆಯಲಾಗಿದೆ. ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.